ನಮಸ್ಕಾರ ಸ್ನೇಹಿತರೆ, C S C V L E ಮಿತ್ರರಿಗಾಗಿ ನನ್ನ ಒಂದು ಮಾತು. ಭಾಳಷ್ಟು ವಿ ಎಲ್ ಇಗಳು ನನಗೆ ಕೇಳ್ತಾ ಇದ್ದೀರಿ, ಏನಣ್ಣ ಸಿ ಎಸ್ ಸಿಗಳದಾಗ ಏನದ ಈ ಕೆಲಸ, ಏನು ಮಾಡಮ್ಮಿ, ಸುಮ್ಮನೆ ಸಿ ಎಸ್ ಸಿ ಇಟ್ಕೊಂಡು ಕೊಡ್ಬೇಕು, ಸಿ ಎಸ್ ಸಿ ಅಂತಂದ್ರೆ ಒಂದು ಜೆರಾಕ್ಸ್ ಅಂಗಡಿ ಆಗ್ಯದ, ಸಿ ಎಸ್ ಸಿ ಅಂದ್ರಪ್ಪ ಅಂತಂದ್ರೆ ಈಗ ನಾವು ಇನ್ಸೂರೆನ್ಸ್ ಮಾರಾಟಗಾರ ಮಾಡಬೇಕಾಗ್ಯದ ಅಂತಕಿನೇ ಭಾಳಷ್ಟು ಜನ ಈ ಒಂದು ಕರ್ನಾಟಕದಾಗ ನಡೀತಕ್ಕಂಥ ಒಂದು ಚರ್ಚೆಯ ವಿಷಯ. ಭಾಳಷ್ಟು ಜನ ನನಗೆ ಕೇಳಿದ್ದು ಮತ್ತು ನಾನು ಎಲ್ಲದಕ್ಕೂ ಉತ್ತರ ಕೊಡ್ತಾ ಇದ್ದೀನಿ ತಮಗೋಸ್ಕರ. ನನ್ನ ಒಂದು ಇದು ನನ್ನ ಮನಸ್ಸಿನ ಮಾತು, ನನ್ನ ವಿಚಾರ. ತಮಗೆ ಹೇಗೆ ಅನ್ನಿಸ್ತದ ನೀವು ಹಾಗೆ ಮಾಡ್ಬೋದು. ಸರಿ ಅನ್ನಿಸ್ತು ಅಂತಂದರೆ ಒಂದು ಲೈಕ್ ಮಾಡಿ, ಸರಿ ಅನ್ನಿಸ್ತು ಅಂತಂದ್ರೆ ಒಂದು ಶೇರ್ ಮಾಡಿರಿ. ನಿಮ್ಮ ಒಂದು ಸಿ ಎಸ್ ಸಿಗಳು ಮಾತ್ರ ಯಾರು ಕೆಲಸ ಮಾಡ್ತೀರಿ, ಅನುಭವದ ಮಾತುಗಳನ್ನು ನನ್ನ ವಿಚಾರನ ಹಂಚ್ಕೋತಾ ಇದ್ದೀನಿ. ನಿಮ್ಮ ವಿಚಾರನೂ ಕೂಡ ಇಲ್ಲಿ ಚಾಟ್ ಮಾಡ್ಬೋದು. ಸ್ನೇಹಿತರೆ, C S C V L E V L E ಅಂದರೆ ಏನು? Village level entrepreneur. ಈಗಾಗಲೇ ನಾವು ಹೇಳ್ತೀವಿ, ನಮ್ಮ ಬಾಜುನೇ ಸಿ ಎಸ್ ಸಿ ಕೊಟ್ಟಿದ್ದಾನ, ಡಿ ಎಮ್ ಎಷ್ಟು ಹೇಳೋದು ಕೇಳ್ತಾ ಇಲ್ಲ. ಡಿ ಎಮ್ಗಳು ಏನು ಹೇಳ್ತಾರ, ಆದರೆ ನೀ ಇದ್ದೀಪ್ಪ ನಿಮ್ಮ ಬಾಜು ಅವನ ಪಾಡಿಗೆ ಅವ್ನು ಮಾಡ್ತಾನೆ, ನಿಮ್ಮ ಪಾಡಿಗೆ ನೀ ಮಾಡು ಅವ್ರು ಹೇಳ್ತಾರೆ. ಬಟ್ ನಾವು ಸಿ ಎಸ್ ಸಿ ಮಾಡ್ಬೇಕಾದ್ರೆ ನಿಮ್ಗಿಂತ ಮುಂಚೆ ಮತ್ತೊಬ್ಬರು ಯಾರೋ ಇದ್ದರು, ಈಗ ನೀವು ಸೀನಿಯರ್ ಹತ್ರ ಮತ್ತೊಬ್ಬರನ್ನು ನಾವು ಹೊಟ್ಟೆ ಕಿಚ್ಚನ್ನು ಪಡಬಾರ್ದು. ಎಷ್ಟೇ ಜನ ಸಿ ಎಸ್ ಸಿ ಮತ್ತು ವಿಲೇಜ್ ಲೆವೆಲ್ ಎಂಟರ್ಪ್ರೆನರ್ಗಳು ಆಗ್ತಾರ, ಅವ್ರವ್ರ ಟ್ಯಾಲೆಂಟು ಅವ್ರವ್ರ ಟ್ಯಾಲೆಂಟ್ ಪ್ರಕಾರ ಅವ್ರು ಕೆಲಸ ಮಾಡ್ತಾರೆ. ನಾವು ಇಲ್ಲಿ ಬದುಕಬೇಕು ಅಂತಂದರೆ ನಾವು ದಿನನಿತ್ಯ ಶ್ರಮ ಪಡಬೇಕು. ಇದು ಹೀಗಲ್ಲ, ಒಂದು ನಾವು ದಿನ ಕೆಲಸ ಮಾಡಿದೆವಪ್ಪ ಅಂತಂದರೆ ದಿನನಿತ್ಯ ನಮ್ಮಲ್ಲೇ ಬರಬೇಕು ಅಂತೇನೆ. ಯಾರ್ಯಾರು ಜನನ ನಮ್ಮ ಹತ್ರ ಇಷ್ಟಪಡ್ತಾರೋ ನಮ್ಮ ಹತ್ರ ಬರ್ತಾರೆ. ಯಾರ್ಯಾರು ಜನಗಳಿಗೆ ನಾವು ಸರ್ವೀಸನ್ನು ಕೊಡ್ತೀವಿ, ಯಾರಿಗೆ ನಾವು ಯಾವ ಥರ ಮಾತಾಡ್ತೀವಿ ಮತ್ತು ಸಮಯ ಎಷ್ಟು ಕೊಡ್ತೇವೆ, ಅದರ ಮೇಲೆ ಜನನ ನಮ್ಮಲ್ಲಿ ಬರ್ತಾರ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದರ ತಕ್ಕಂತೆ ನಾವು ಕೆಲಸ ಮಾಡಬೇಕು. ಒಳ್ಳೆ ರೀತಿ ಮಾತಾಡೋದ್ರ ಜೊತೆಗೆ ನಾವು ಕೆಲಸ ಮಾಡಬೇಕು. ಕೆಲಸ ಮಾಡಿಕೊಟ್ರೆ ಆ ಜನ ನಮ್ಮಲ್ಲಿ ತಾನಾಗೆ ಬರ್ತಾರೆ. ಇದು ನಾ ತಿಳ್ಕೊಂಡಿದ್ದು. ಸ್ನೇಹಿತರೆ, ಈಗ ಇನ್ನೊಬ್ಬರು ಬೈದರೆ ಯಾಕೆ ನಾವು ಫಸ್ಟಿಗೆ ಬೈಯುವುದನ್ನು ಬಿಡಬೇಕು.
ಸುಮ್ಮನೆ ಅನಾವಶ್ಯಕವಾಗಿ ಇನ್ನೊಬ್ಬರಿಗೆ ಬೈದು ನಾವು ಹೇಳ್ತೇವೆ ಎರಡು ಸಿಸ್ಟಮು ಪ್ರಿಂಟರು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ಕಿನೇ ಇದು ಏನು ಕೆಲಸ ಮಾಡಮಿ, ನಾವು ಹೈರಾಣ ಆಗೋದು. ಸ್ನೇಹಿತರೆ, ಕಷ್ಟಪಡೋದಂತೂ ಎಲ್ಲರೂ ಇದಾರೆ. ಸ್ನೇಹಿತರೆ, ಕಷ್ಟಪಡ್ತಾ ಇದಾರೆ. ಈಗ ನೋಡ್ರಿ, ಒಬ್ಬ ಗೋಡಿ ಕಟ್ಟು ಗೋಂಡಿ ಒಬ್ಬ ಆ ಎಷ್ಟು ಶ್ರಮ ಹಾಕ್ತಾನ. ಗೋಡಿ ಕಟ್ಟುವ ಶ್ರಮ ಅವ ದಿನನಿತ್ಯ ದುಡಿಲೇಬೇಕು. ಅವನಿಗೆ ಬೆಳಗ್ಗೆಯಿಂದ ಸಾಯಂಕಾಲದಾಗ ದುಡಿದ್ರೆ ಐದುನೂರು ಆರುನೂರು ರೂಪಾಯಿ ಒಂದು ಸಾವಿರ ರೂಪಾಯಿ ಗಳಿಸ್ತಾನೆ. ಕೆಲವೊಬ್ಬರು ನಮ್ಮವ್ರು ಹೇಳ್ತಾರೆ, ನಾವು ಇಷ್ಟೊಂದು ಇನ್ವೆಸ್ಟ್ ಮಾಡಿ ದಿನ ನಾನು ಐದುನೂರು ಆರುನೂರು ರೂಪಾಯಿ ಗಳಿಸೋಕ್ಕಾಗ್ತಾ ಇಲ್ಲ, ಏನು ಕೆಲಸ ಮಾಡಲಿ, ಏನದ ಈ ಸಿ ಎಸ್ ಸಿ ಒಳಗೆ ಎಲ್ಲ ಗ್ರಾಮವನ್ನು ಕರ್ನಾಟಕವನ್ನು ಅದರಲ್ಲೇ ಅವ ಅದರಲ್ಲೇ ಅವ ಅನ್ನೋದು ನಾವು ತೆಗೆದು ಹಾಕಬೇಕು. ಸಿ ಎಸ್ ಸಿದಾಗ ಇಲ್ಲ ಆನ್ಲೈನ್ ಸೆಂಟರ್ಗಳನ್ನು ಕೆಲಸ ಮಾಡಬೇಕು. ಅದು ಯಾವುದೇ ಇರಲಿ ಸ್ನೇಹಿತರೆ, ನಾವು ಇವತ್ತು ಸಿ ಎಸ್ ಸಿ ಬಂದರು ಅಥವಾ ಗ್ರಾಮವನ್ನು ಬಂದರೂ ಕರ್ನಾಟಕವನ್ನು ಬಂದರು ಯಾವುದೇ ಇಲ್ಲಂದ್ರೂ ಕೂಡ ನಾವು ಕೆಲಸ ಮಾಡ್ಬೇಕಾಗ್ತದೆ. ನಾವು ಕೆಲಸನ ಕಲಿಬೇಕು, ಜನಗಳಿಗೆ ನಾವು ಸರ್ವಿಸ್ ಕೊಡೋರಾಗಬೇಕು ವಿನಃ ನಾವು ಆ ಬ್ರ್ಯಾಂಡ್ಗಳ ಮೇಲೆ, ಅಂದರೆ ಸಿ ಎಸ್ ಸಿಗಳ ಬ್ರ್ಯಾಂಡ್ಗಳ ಮೇಲೆ, ಗ್ರಾಮವನ್ನ ಬ್ರ್ಯಾಂಡ್ಗಳ ಮೇಲೆ, ಕರ್ನಾಟಕವನ್ನ ಬ್ರ್ಯಾಂಡ್ಗಳ ಮೇಲೆ, ಬ್ರ್ಯಾಂಡ್ ಮೇಲೆ ನಾವು ಹಣ ಮಾರೋರು ಆಗಬಾರ್ದು. ನಮ್ಮ ನಮ್ಮ ಟ್ಯಾಲೆಂಟನ್ನು ನಮ್ಮ ಕೆಲಸದ ಮುಖಾಂತರನೇ ಕೊಡಬೇಕು ವಿನಃ ಅದು ಇಲ್ಲಂದರೆ ನಾವು ಕೆಲಸ ಮಾಡೋದು ಬಿಡಬಾರ್ದು. ಅದು ಇಲ್ಲ ಅಂದರೆ ಕೆಲವೊಂದು ನೋಡಿರಿ ಜಾಬ್ಗಳು ಬಿಟ್ಟಿರ್ತವೆ. ಜಾಬನ್ನು ಸಿ ಎಸ್ ಸಿದು ಬಿಡ್ತಾರೆ ಅಥವಾ ಗ್ರಾಮವನ್ನ ಬಿಡ್ತಾರೆ, ಕರ್ನಾಟಕವನ್ನು ಬಿಡ್ತಾರೆ. ಅದು ಒಂದು ಅದೇ ಒಂದು ಸಂಸ್ಥೆಯ ವೆಬ್ಸೈಟ್ನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗ್ತದೆ. ಹಂಗೆ ಕೆಲವು ನಾವು ಆನ್ಲೈನನ್ನು ನಾವು ಕಲಿತು ಅದನ್ನು ಜನಗಳಿಗೆ ನಾವು ಸರ್ವಿಸ್ ಕೊಡಬೇಕು. ಅದನ್ನು ಬಿಟ್ಟು ನಾವೊಂದು ಅದು ಸಿಗ್ತಲ್ಲ, ಈ ಒಂದೇ ಒಂದು ಪ ರೇಷನ್ ಕಾರ್ಡು ಈ ಸಿ ಎಸ್ ಸಿದನ್ನು ತೆಗೆದಿಗೋಸ್ಕರ ಬೇಜಾರಾಗ್ತದೆ ರೀ. ಲೇಬರ್ ಕಾರ್ಡ್ಗಳನ್ನ ಹಾಕಿ ತೆಗೆದಿಸಲಕ್ಕೆ ಬೇಜಾರಾಗ್ತದೆ. ನಾವು ಹೊಸ ಹೊಸ ವಿಷಯಗಳನ್ನು ಕಲಿತು ಅದನ್ನು ಇಂಪ್ರೂವ್ ಮಾಡಿಕೊಂಡು ನಾವು ಜನಗಳಿಗೆ ಸರ್ವಿಸ್ ಕೊಡೋಕೆ ನೋಡಬೇಕೇ ವಿನಃ ಅವು ಕೆಲಸ ಆಗಲ್ಲಾಗ್ಯಾವ, ಅದ್ರಾಗ ಏನೂ ಇಲ್ಲ ಅಂತ ಹೇಕಿನೇ ನಾವು ಅನ್ಬಾರ್ದು. ಈಗ ನೋಡ್ರಿ, ವಿ ಸಿ ಎಸ್ ಸಿದು ಡಿ ಎಮ್ಗಳು ಹೇಳ್ತಾರೆ ಇನ್ಶೂರೆನ್ಸ್ ಮಾಡ್ತಾ ಇಲ್ಲ, ಹೌಸಿಂಗ್ ಲೋನ್ ಸಲಕ, ಪರ್ಸನ್ ಲೋನ್ ಸಲಕ ಆ ಲೋನ್ಸನ್ನು ನೀವು ರೆಫರ್ ಮಾಡ್ತಾ ಇಲ್ಲ, ಲೀಡ್ ಜನ್ರೇಟ್ ಆಗ್ತಾ ಇಲ್ಲ ಅಂತ ಅವ್ರು ಕೇಳ್ತಾರೆ. ಹಾಂ, ಅವರು ನೂರ ಎಂಟು ಕೇಳ್ತಾರೆ, ನಾವು ನೂರೆಂಟು ಹೇಳ್ತೇವೆ. ಹೀಗಾಗಿ ಕಂಪ್ಲೇಂಟ್ಗಳ ಜೊತೆಗೆ ಬಿಟ್ಟು ಇದ್ದಂಥ ಸರ್ವಿಸ್ಗಳಲ್ಲಿ ನಾವು ಎಷ್ಟು ಸರ್ವಿಸ್ಗಳನ್ನು ಜನಗಳಿಗೆ ಹೇಳ್ತಾ ಇದ್ದೀವಿ, ಅದರ ಸರ್ವೀಸನ್ನು ಜನಗಳಿಗೆ ಮುಟ್ಟಿಸ್ತಾ ಇದ್ದೀವಿ, ನಾವು ನೋಡ್ಬೇಕಾಗ್ಯದ. ಫಸ್ಟ್ ನಾವು ಅದರಲ್ಲಿ ಇರುವಂಥದ್ದು ಭಾಳಷ್ಟು ಸಿ ಎಸ್ ಸಿ ಅಂದರೆ ದೊಡ್ಡ ಸಮುದ್ರ ಇದ್ದಂಗೆ. ನಾನು ಹೋದ ವರ್ಷ ದೆಹಲಿಗೆ ಹೋಗಿ ಸಿ ಎಸ್ ಸಿಯ ಒಂದು ಸಿ ಒ ಜೊತೆಗೆ ಮಾತಾಡಿದಾಗ, ಆಮೇಲೆ ಮಾಜಿ ಸಿ ಒ ಜೊತೆಗೆ ಮಾತಾಡಿದಾಗ ಭಾಳಷ್ಟು ವಿಷಯನ ನಾವು ಒಂದಕ್ಕೆ ಹೊಂದ್ಕೊಂಡು ಹೋಗ್ತೀವಿ, ಭಾಳಷ್ಟು ವಿಷಯನ ಕಲಿಯಂಗಿಲ್ಲ. ಕಲಿತಾ ಕಲಿತಾ ನಾವು ದಿನನಿತ್ಯ ಹೊಸ ಹೊಸ ಕಲಿತಾ ಇರಬೇಕು. ಎಲ್ಲಿವರೆಗೂ ನಾವು ಬದುಕ್ತೀವಿ, ಎಲ್ಲಿವರೆಗೆ ಕೆಲಸ ಮಾಡ್ತೀವಿ. ಒಂದು ಸರ್ತಿ ಇನ್ವೆಸ್ಟ್ ಮಾಡಿದ್ರೆ ನಾನು, ನನ್ನ ಮಗ, ನನ್ನ ಮೊಮ್ಮಕ್ಕಳು ಇದ್ರ ಮೇಲೆ ಬದುಕಬೇಕನ್ನೋದು ತೆಗಿಬೇಕು. ದಿನನಿತ್ಯ ಹೊಸ ಹೊಸ ವಿಚಾರಗಳನ್ನು ಕಲಿತು ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡಕ್ಕೆ ಮಾಡಬೇಕು. ಇಷ್ಟೇ ನಾನು ಹೇಳೋದು. ಸಿ ಎಸ್ ಸಿಗಳು ಏನು ಯಾರಿದೆಯೋ ಬೇರೆ ಸಿ ಎಸ್ ಸಿಯನ್ನು ಬೈಯೋದು, ಬೇರೆ ಸಿ ಎಸ್ ಸಿಯನ್ನು ಹೊಟ್ಟೆ ಕಚ್ಚು ಪಡುವುದು, ಅದು ಅವರ ಟ್ಯಾಲೆಂಟ್ ಪ್ರಕಾರ ಅವ್ರು ಕೆಲಸ ಮಾಡ್ತಾಯಿದಾರೆ. ನಾವು ಅವರನ್ನು ಬೈಯೋದು ಬಿಡಬೇಕು. ಇದು ಸಿ ಎಸ್ ಸಿ ಅಂದರೆ ಇವ್ರದೇ ಸಾಮ್ರಾಜ್ಯ, ಇಷ್ಟೇ ಮಂದಿ ನಡೀತದ. ನೀವು ಹೋಗಿ ಪಾರ್ಟಿಸಿಪೇಟ್ ಮಾಡಿರಿ. ಒಂದು ಸರ್ತಿ, ಎರಡು ಸರ್ತಿ, ಮೂರು ಸರ್ತಿ, ನಾಲ್ಕು ಸರ್ತಿ, ಎಷ್ಟು ದಿನ ರೀ ನಿಮಗೆ ನೀವು ಆ ಒಂದು ಯಾವ ವ್ಯಕ್ತಿ ಹೇಳ್ತಿರಲ್ಲ ಆ ವ್ಯಕ್ತಿ ಹಿಂದಕ್ಕೆ ಹೋಗ್ತಾನೆ, ನೀವು ಅಲ್ಲಿ ಹೋಗಿ ಹತ್ತಿರದವರಾಗ್ತೀರಿ. ನಿಮ್ಮ ಟ್ಯಾಲೆಂಟೇ ಇಲ್ಲಿ ಬದುಕಿಸ್ಬಿಡ್ತದೆ, ನಿಮ್ಮ ಟ್ಯಾಲೆಂಟೇ ಇಲ್ಲಿ ನೀವು ಏನದು ತೋರಿಸ್ಕೊಡ್ತದೆ. ಹೀಗಾಗಿ ನಾವು ಇನ್ನೊಬ್ಬರ ಟ್ಯಾಲೆಂಟಿಗೆ ನಾವು ಟ್ಯಾಲೆಂಟನ್ನೇ ಮೆಚ್ಚಬೇಕು ವಿನಃ ಆ ವ್ಯಕ್ತಿದಲ್ಲ. ಇಲ್ಲಿ ಸಿ ಎಸ್ ಸಿ ದೊಡ್ಡ ಒಂದು ಸಮುದ್ರ ಇದ್ದಂಗೆ, ಅದರಲ್ಲಿ ನಾವು ಒಂದೊಂದು ಮೀನಗಳಿದ್ದಂಗೆ. ಹೀಗಾಗಿ ನಾವು ಸಿ ಎಸ್ ಸಿ ಬೈಯೋದು ಬೇಡ. ಯಾವ ಒಂದು ಸಂಸ್ಥೆಯಿಂದ ನಾವು ಅನ್ನ ತಿಂತಾಯಿದ್ದೀವಿ, ಯಾವ ಸಂಸ್ಥೆಯಿಂದ ನಾವು ಬದುಕ್ತಾ ಇದ್ದೀವಿ, ಆ ಸಂಸ್ಥೆಗೆ ನಾವು ಬೈಯೋದು. ಆ ಸಂಸ್ಥೆಯ ಡಿ ಎಮ್ಗಳು, ಕೆಲವು ಡಿ ಎಮ್ಗಳು ತಪ್ಪು ಮಾಡ್ತಿರ್ಬೋದು, ಫೋನ್ ಎತ್ತಲಿಕ್ಕಿಲ್ಲ. ನಾವು ಎಂದೋ ಒಂದು ಸರ್ತಿ ಫೋನ್ ಹಚ್ಚಿದಾಗ ಆ ವಿಷಯನ ಹೇಳ್ಬೇಕೆ ವಿನಃ ನೀವು ಫೋನ್ ಎತ್ತಿಲ್ಲ, ನೀವು ಅದು ಮಾಡಿಲ್ಲ ಅಂತಕ್ಕೇ ಬೈಯೋದಾಗಬಾರ್ದು. ವಿಷಯ ಆಧಾರಿತನೇ ಚರ್ಚೆ ಆಗಬೇಕು ವಿನಃ ವಿಷಯ ಬಿಟ್ಟು ವಿಷಯಕ್ಕೆ ಚರ್ಚೆ ಆಗಬಾರ್ದು. ಒಬ್ರು ಯಾರೋ ಸಿ ಎಸ್ ಸಿಗಳು ಇದ್ದೆವು, ಒಂದು ವಿಷಯ ಕೇಳಬೇಕಾಗ್ಯದ, ಅವ್ನಿಗೆ ನೇರವಾಗಿ ಕೇಳ್ರಿ, ಅಣ್ಣ ಹಿಂಗದ, ಅವ ಹೇಳ್ತೀನೋ ಹೇಳ್ಬೋದು, ಇಲ್ಲಪ್ಪ ಹೇಳಿಲ್ಲ ಬಿಟ್ಬಿಡ್ರಿ. ಅವನ ಮೇಲೆ ನಾವು ಸಿಟ್ಟು ನಿಂತು ಅವ್ನು ನಂಗೆ ವಿಷಯ ಕಲಿಸ್ಕೊಡ್ಲಿಲ್ಲ ಅಂತ ಬೇಜಾರಾಗಬಾರ್ದು. ಕೆಲವರು ಕಲಿಸ್ಬೇಕು, ಒಬ್ರಿಗೊಬ್ರು ಕೈ ಹಿಡಬೇಕು ಅನ್ನೋ ಆಸೆ ಇದ್ದಿರ್ತದೆ. ಕೆಲವ್ರಿಗೂ ನಾನೇ ಕಲಿಬೇಕು, ನಾನೇ ಮಾಡಬೇಕು ಅನ್ನೋದು ಆಸೆ ಇದ್ದಿರ್ತದೆ. ಹೀಗಾಗಿ ಅವರವರ ಇಷ್ಟ ಅವ್ರಿಗೆ ನಾವು, ನೀವು ಎಲ್ಲರಿಗೆ ಕಲಿಸ್ಬೋದಾ? ನೀವೇ ಎಲ್ಲರಿಗೆ ಕಲಿಸ್ತೀರಪ್ಪ ಅಂತಂದರೆ ಊರಾಗ ಎಲ್ಲರೂ ಬರೀ ಸಿ ಎಸ್ ಸಿ ಸೆಂಟರ್ ತಗೊಂಡು ಕೊಡ್ತೀರು, ಇನ್ನು ಕೆಲಸ ಮಾಡೋರು ಯಾರು? ತಾವೆಲ್ಲರೂ ಕೆಲಸನ ಎಲ್ಲರೂ ಕಲಿಬೇಕು, ಕಲಿಸ್ಬೇಕು. ಎಲ್ಲರೂ ಕಲಿಸ್ಬೇಕನ್ನೋ ಆಸೆ ಇಲ್ಲ, ಕೆಲವು ವ್ಯಕ್ತಿಗಳಾದ್ರೆ ಕಲಿಸ್ತಾರೆ. ಇವತ್ತು ನೀವು ಬಂದಿರಿಪ್ಪ ಅಂತಂದರೆ ಇವತ್ತು ಕೆಲಸ ಮಾಡ್ತಾರೆ, ನಿಮಗೆ ಇನ್ನೊಬ್ರು ಇನ್ನೊಬ್ಬರು ಎಷ್ಟೋ ಎಷ್ಟೋ ಒಂದು ವಿಷಯನ ಕಲಿಸ್ಕೊಟ್ಟಿದ್ದಾರೆ. ಆ ಕಲಿಸ್ಕೊಟ್ಟಾಗೆ ನೀವು ಇವತ್ತು ಬಂದ್ಕಿನ ಮಾತಾಡ್ತಾಯಿದ್ರಿ. ಯಾರೂ ಕಲಿಸಿಲ್ಲ ಅಂದರೆ ನೀವು ಇವತ್ತು C S C centre open ಮಾಡ್ತಾ ಇರಲಿಲ್ಲ, ಇವತ್ತು ನೀವು ಈ ಥರ ಮಾತಾಡ್ತಾ ಇರಲಿಲ್ಲ. ದಯವಿಟ್ಟು ನಾವು ಕೆಟ್ಟ ವಿಚಾರಗಳನ್ನು ಅಷ್ಟೇ ಬಿಡಬೇಕು ವಿನಃ ಕಲಿಯೋದು ಭಾಳಷ್ಟಿದೆ, ಕಲಿಯೋಣ.